ನಂದು ಹಳೆ ಹೆಸರನ್ನ ಹೇಳ್ಬೇಕಾ ಬೇಡ ಗೊತ್ತಿಲ್ಲ, ನಾನು ಪಲ್ಲವಿ ಅಂತ ಕ್ಲಾಸಲ್ಲಿ ಇದ್ದೇನೆ.
ಪರವಾಗಿಲ್ಲ.
ಸರ್ ಕನ್ಸಲ್ಟೇಷನ್ ತಗೊಂಡ್ಮೇಲೆ ಸಹಸ್ರ ಅಂತ ಹೇಳಿ ನನ್ನ ಹೆಸರನ್ನ ಚೇಂಜ್ ಮಾಡಿದ್ದಾರೆ. So I am so happy. Sahasra ಅನ್ನೋ ಹೆಸರಿಂದ ನಂದು, ನಾನು ಆ್ಯಕ್ಚುಲಿ ಮೇಕಪ್ ಆರ್ಟಿಸ್ಟು. ಸೊ ನನ್ನ ಮೇಕ್ ಓವರ್ ಸ್ಟುಡಿಯೋಸ್ಗೆ ಪ್ರತಿಯೊಂದು ನಾನು ಕನ್ಸಲ್ಟೇಷನ್ಲಿ ಗುರೂಜಿಯವ್ರ ಹತ್ರ ತಗೊಂಡೆ. ಆ್ಯಂಡ್ ಎಷ್ಟು ಚೇಂಜಸ್, ಡ್ರಾಸ್ಟಿಕ್ ಚೇಂಜಸ್ ಸಡನ್ನಾಗಿ ಆಯಿತು ಅಂತ ಹೇಳಿದ್ರೆ, ಲೈಕ್ ಗೋಲ್ಡ್ ಜ್ಯುವೆಲ್ರಿ ಶೋರೂಮ್ದು ಒಂದು ರೀಸೆಂಟಾಗಿ ವರ್ಕ್ ಮಾಡಿದೆ ಗುರೂಜಿಯವ್ರನ್ನ ಮೀಟಾಗಿ ಹೋದ್ಮೇಲೆ ಸರ್.
ಹ್ಮ್ ಹ್ಮ್ ಹ್ಮ್
ಗಾಯತ್ರಿ ಜ್ಯುವೆಲರ್ಸ್ ಅಂತ ತೀರ್ಥಹಳ್ಳಿಲಿದೆ, ಅಲ್ಲಿ ಒಂದು ಶೋರೂಮ್ದು ಒಂದು ಬಿಗ್ ವರ್ಕೆ ನನಗೆ ಸಿಕ್ತು. ಇನ್ನೊಂದೇನು ಅಂತ ಹೇಳಿದ್ರೆ ಪಾಸಿಟಿವ್ ವೇ. ಎಷ್ಟೋ ಸಲ ನನಗೆ ಏನೋ ಒಂದು ಬೇಜಾರಾದ್ರೆ ಅಳೋದು ಆ ಥರ ಇದು ಮಾಡ್ತಿದ್ದೆ ನಾನು, ತುಂಬ ಅಂದರೆ ಸೆನ್ಸಿಟಿವ್ ಇದ್ದೀನಿ. ಗುರೂಜಿ ಅವ್ರ ಹತ್ರ ಬಂದಾಗ ಆ ಪಾಸಿಟಿವ್ ವೈಬ್ಸ್ ನನ್ನಲ್ಲಿ ತುಂಬ ಚೇಂಜಸ್ ಕಾಣಿಸ್ತು. ಮತ್ತೆ ಕ್ಲಾಸಸ್ ತಗೊಂಡಿದ್ದು ಅಷ್ಟೇನೆ, Numerology ತುಂಬಾ ನೋಡ್ತಾ ಇದ್ದೆ, ತುಂಬಾ ವರ್ಷದಿಂದ ಕಲಿಬೇಕು ಅಂತಿದ್ದೆ. ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ನೋಡಿದಾಗ ಒಬ್ಬೊಬ್ರು ಒಂದೊಂದು ಹೇಳ್ತಿದ್ರು. ಫೈನಲಿ ಏನ್ ಅನಿಸ್ತಿತ್ತು ಅಂದ್ರೆ, ಏನ್ ಯಾವ್ದು ತಗೋಬೇಕು ಯಾವ್ದು ಬಿಡ್ಬೇಕು ಗೊತ್ತಾಗಿಲ್ಲ. ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋ ನೋಡಿದ ತಕ್ಷಣ ಆ್ಯಂಡ್ ಕಾಲ್ ಮಾಡಿದೆ, ಭವಾನಿ ಮೇಡಮಿಗೆ ಕಾಲ್ ಮಾಡಿದೆ. ಲೈಕ್ ಆಬ್ವಿಯಸ್ಲಿ ಬೇರೆಯವ್ರಿಗೆಲ್ಲ ಕಾಲ್ ಮಾಡಿದಾಗ ಈ ಕ್ಲಾಸಸ್ ಮಾಡ್ತಾರೆ ಅಂದ್ರೆ ಸರಿಯಾಗಿ ರೆಸ್ಪಾನ್ಸ್ ಇರಲ್ಲ, ನಮ್ಗೆ ಬಿಲೀವ್ ಮಾಡಬೇಕು ಅಂತ ಗೊತ್ತಾಗಲ್ಲ ಸೋಷಿಯಲ್ ಮೀಡಿಯಾದಲ್ಲಿ. ಬಟ್ ಸರ್ ಸರಿಂದ ನಂಬರ್ ಏನು ಮೇಡಮ್ಗೆ ನಾನು ಕಾಲ್ ಮಾಡಿದೆ, ನಂಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಆ್ಯಂಡ್ ಕ್ಲಾಸಸ್ಗೆ ಜಾಯಿನ್ ಆದೆ, basic to advance classes join ಆದೆ. ಅದ್ರ ಬಗ್ಗೆ ತಿಳ್ಕೊಂಡ್ಮೇಲೆ ಅದನ್ನ ಇನ್ನೂ ಅದನ್ನ ಇಂಪ್ಲಿಮೆಂಟ್ ಮಾಡ್ಕೋಬೇಕು ಅನ್ನಿಸ್ತು. ಆ್ಯಂಡ್ ಸರ್ ಏನೇನು ನನಗೆ ಕೊಟ್ಟಿದ್ದಾರೆ ಹೆಸರು ಚೇಂಜ್ ಮಾಡಿಬಿಟ್ಟು ನನಗೆ ತುಂಬಾನೇ ಇದಾಗಿದೆ. ಆ್ಯಂಡ್ ಬ್ಲ್ಯಾಕ್ ಕಲರ್ ಯಾವತ್ತೂ ಹಾಕ್ಬಾರ್ದು ಅಂದಿದ್ರು. ಇರೋ ಬ್ಲ್ಯಾಕ್ ಕಲರ್ ಡ್ರೆಸ್ಸಸ್ ಎಲ್ಲ ಒಂದು ಕಡೆ ಕಟ್ಟಿಟ್ಬಿಟ್ಟಿದ್ದೀನಿ, because black and navy blue ಆಗೋದೇ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಆ್ಯಂಡ್ ಇನ್ನೊಂದು ಹೇಳ್ಬೇಕು ಅಂದ್ರೆ, ಬೆಂಗಳೂರಿಗೆ ಬಂದು ಕ್ಲಾಸಸ್ ತಗೊಳ್ಬೇಕು ಅಂತ ಕೆಲವ್ರು ಇದು ಮಾಡ್ತಿದ್ರು. ಬಟ್ ಇವ್ರದ್ದು ಝೂಮಲ್ಲೇ ಎಲ್ಲದು ಆನ್ಲೈನ್ ಕ್ಲಾಸಸ್ ಇರ್ತದೆ, ತುಂಬಾ ಹೆಲ್ಪ್ ಆಯ್ತು ನಾವು ದೂರ ದೂರಿಂದ ಇರೋದ್ರಿಂದ. ಆ್ಯಂಡ್ ಇವತ್ತು ಯಾವುದು ಬ್ರೈಡಲ್ ಬುಕಿಂಗ್ಸ್ ಇಲ್ಲ, ಇದ್ದಿದ್ರು ಸಹ ಕ್ಯಾನ್ಸಲ್ ಮಾಡ್ಕೋತಿದ್ದೆ ಅನ್ಸುತ್ತೆ, because sir ಹತ್ರನೇ ನಾನು ಸರ್ಟಿಫಿಕೇಟ್ ತಗೋಬೇಕಂತಿತ್ತು. ಬೆಳಗ್ಗೆ ಬಂದೆ, ಸೊ ನೆನ್ನೆ ಹೊರಟ್ಬಿಟ್ಟು ಮೇಡಮ್ಗೂ ಕಾಲ್ ಮಾಡಿದ್ದೆ. ಆ್ಯಂಡ್ ಮೇಡಮ್ಗೆ ತುಂಬ thanks ಹೇಳಬೇಕು. ಫಸ್ಟ್ ಕನ್ಸಲ್ಟೇಷನಲ್ಲಿ ಮಗುಗೆ ಸ್ವಲ್ಪ ಹುಷಾರಿರ್ಲಿಲ್ಲ ಅಂತ ನಾನು ಚೇಂಜ್ ಮಾಡಿದೆ, ಬಟ್ ಅವರು ಕೂಲಾಗಿ ತಗೊಂಡು ನನಗೆ ಸೆಕೆಂಡ್ ಕನ್ಸಲ್ಟೇಷನ್ ಕೊಟ್ಟರು. ಆ್ಯಂಡ್ ಸರ್ ಒಂದು ಕುಬೇ ಅಲ್ಲೊಂದು ಗ್ರೀನ್ ಕಲರ್ದು ಕುಬೇರ ಇದಿದೆಲ್ಲ ಅದನ್ನ ಇಟ್ಟಿದ್ದೀನಿ.
ಹ್ಮ್ ಹ್ಮ್
ಲೈಕ್ ಒಂಥರ ತುಂಬ ಪಾಸಿಟಿವ್ ಇಟ್ಟಿದ್ದೆ, ಹೇಗೆ ಹೇಳ್ಬೇಕಂತ ಗೊತ್ತಿಲ್ಲ. ಮೇ ಬಿ ಇನ್ನೂ ತುಂಬ ಕ್ಲಾಸಸ್ಗಳನ್ನ ಅಟೆಂಡ್ ಮಾಡ್ತೀನಿ, ಇಂಟ್ರೆಸ್ಟ್ ಇದೆ. ಆ್ಯಂಡ್ ಒಂದು ಮನೆ ಕಟ್ಟಬೇಕು ಅಂತ ಒಂದು ಪ್ಲಾನಿಂಗ್ ಇದೆ ಗುರುಜಿ, ಅದಕ್ಕೇಂದ್ರೆ ಸರ್ ಹತ್ರನೇ ನಾನು ಕನ್ಸಲ್ಟೇಷನ್ ತಗೊಂಡು ವಾಸ್ತು ಪ್ರತಿಯೊಂದನ್ನು ಇದು ಮಾಡಬೇಕು ಅಂತ ಇದ್ದೀನಿ. Thank you Bhavani madam, ತುಂಬ thank you. Like ತುಂಬ ಚೆನ್ನಾಗಿ ಲೈಕ್ ಮಾತಾಡ್ತಾರೆ, ಎಷ್ಟೊತ್ತಿಗೆ ಕಾಲ್ ಮಾಡಿದ್ರು ನಿಮ್ಮ ರೆಸ್ಪಾನ್ಸ್ ಇದೆಯಲ್ಲ, ಅದು ತುಂಬ ಖುಷಿ ಆಗುತ್ತೆ. ಆ್ಯಂಡ್ ನಾವು ತುಂಬ ಕಾಲ್ ಮಾಡಿ ಕಿರಿಕಿರಿ ಮಾಡಿದ್ರೆ ಆ್ಯಂಡ್ ಸಾರಿ ಹೇಳ್ತೀನಿ.
ಹ್ಮ್ ಹ್ಮ್.
Thank you sir, thank you, thank you so much.
ಆಯ್ತು, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.